ನಿಮ್ಮ ಹೆಸರು?
ಮೊಲ ಹೌಸು.
ಮೌಲ ಹುಸೇನ್ ನೋಡ್ರಿ, ಈಗ ನಿಮ್ಮ ಮಗ ಸಾದಿಕ್ ಕೊಲೆ ಮಾಡಿರ್ತಾರೆ, ಆತನೇ ಈಗ ಸರೆಂಡರ್ ಆಗ್ಯಾನ. ಸೊ ಏನು ಹೇಳ್ತೀರಾ ಅಂತ ಈಗ ಈಗ ಆಗಿದೆ ಘಟನೆ ಈಗ, ಸೊ ಯಾವ ಕಾರಣಕ್ಕಾಗಿ ಆಯಿತು ಅಂತ ನಿಮಗೆ ಗಮನಕ್ಕೆ ಇರ್ತಕ್ಕಂಥದ್ದು ಏನು ಅಂತ?
ನಮಗೆ ಯಾವುದು ಗಮನಕ್ಕಿಲ್ಲ ರೀ ಸರ.
ಹ್ಞೂ
ನಾವು ದುಡ್ಯಾಗ ಸ ಮುಂಜಾನೆ ಹೋಗಿ ಸಂಜೆಲೆ ಬರೋರು.
ನೀವು ಹ್ಞೂ
ಹಾಂ, ಆಮೇಲೆ ಒಂದು ದೀಡ್ ವರ್ಷ ಆತವ ರಾತ್ರಿ ಬಂದ್ರೆ ಬಂದ, ಇಲ್ಲಕ್ರಿಲ್ಲ, ಬರೋದು ಹೋಗೋದು ಹೇಳಿ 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 ಸಾಕಾಗಿ ಅವ ಯಾವಾಗ ಬರ್ತಾನೆ, ಯಾವಾಗ ಹೋಗ್ತಾನೆ, ನಿನ್ನೆ ಹಂಗೆ ಮಾಡ್ದವ ನನ್ನ ಮಗ ಬೇರೆ ಅಲ್ಲ, ಅವ ಬೇರೆ ಅಲ್ಲ, ಅವ್ನ ಆತ್ಮಕ್ಕೆ ಶಾಂತಿ ಸಿಗಲಿ ಏನು ರೀ.
ಏನು ಮಾಡ್ತಾ ಇದ್ದ ನಿಮ್ಮ ಮಗ ಏನು ಅಂತ?
ಏನು ಇಲ್ಲ ರೀ, ಉಡ್ಯಾಳ ನನ್ನ ತಾಲಿ ಕೆಲಸ ಮಾಡ್ತಿದ್ದ.
ಏನು ಕೆಲಸ ರೀ?
ಇದು ಬಾರ್ ಬ್ಯಾಂಡಿಂಗ್ ಕೂಲಿಕಾರ ಕೆಲಸ ಏನು ರೀ.
ಓಕೆ.
ಆಮೇಲೆ ನೀ ಜಗಳ ಗಿಗಳ ತರಬೇಡಪ್ಪ, ಆರಾಮ ಊಟ ಮಾಡು, ಮೂರೊತ್ತು ಆರಾಮ ಅಡ್ಡಾಡು, ಜಗಳ ಗಿಗಳ ನನಗೆ ಆಗಿ ಬರಲ್ಲ, ನಾ ಮಾ ಇದಕ್ಕೆ ಹೋಗಲ್ಲ ನಾವು, ನಮ್ಮ ನಮಾಜೇನು ನಾವೇನು ಏನು ನಮ್ದು ಏನೈತೆ ಅದು ದುಡಿಯೋದೈತೆ ತಿನ್ನೋದೈತೆ. ಮುಂಜಾನೆ ಏಳು ಗಂಟೆ ಆರು ಗಂಟೆಗೆ ಹೋದವ, ರಾತ್ರಿ ನಿನ್ನೆ ಒಂಬತ್ತು ಗಂಟೆಗೆ ಬಂದೀನಿ ಸರ್.
ಈಗ ನಿಮ್ಮ ಮಗಗೆ ಶಿಕ್ಷೆ ಆಗ್ಬೇಕಂತೀರಾ ಅಂತ? ಯಾಕಂದ್ರೆ ಅವ್ರಿಗೆ ಅವ್ರ ಮನೆಯವ್ರು ಒತ್ತಾಯ ಮಾಡಾಕುಂತಾರ ನ
ಕ ಕಾನೂನು ರೀತಿಯಿಂದ ಶಿಕ್ಷೆ ಆಗಲಿ ರೀ ಆತಗೆ. ಅವ್ರ ಕಾನೂನು ರೀತಿಲಿದ್ದ ಏನು ಶಿಕ್ಷೆ ಕೊಡ್ತಾರೆ ಕೊಡ್ತಾರೆ.
ಅಲ್ಲ, ಅದು ಮುಂಚಾಗ್ಲಿಂದ ಹಿಂಗ ಮಾಡ್ತಿದ್ನ, ಯಾವಾಗ್ಲಿಂದ ಈ ರೀತಿ ಗಲಾಟೆ ಗಲಾಟೆ ಎಲ್ಲ ಮಾಡ್ಲಿಕತ್ತಾನಂತ?
ಇಲ್ಲರಿ, ನಾವು ಬರ್ತಿದ್ದ ಹೋಗ್ತಿದ್ದ, ಅಲ್ಲಿ ಒಂಚೂರು ಇಲ್ಲಿ ಒಂಚೂರು ಜಗಳ ತೆಗಿತಿದ್ದ. ಇದು ಇಂಥ ಮಾಡ್ತಾನೆ ನಮ್ಗೆ ಕನಸ್ನಾಗಿಲ್ಲ ಮನಸ್ನಾಗಿಲ್ಲ ಅವನು.
ಅಲ್ಲ, ಗಾಡಿ ಎಲ್ಲ ವೀಲಿಂಗ್ ಮಾಡೋದು ಇಂಥವೆಲ್ಲ ಮಾಡ್ತೀವಿ ಅಂದ್ರೆ ಆತ.
ನಾವು ನೋಡೇ ಇಲ್ಲ ಸರ, ನನಗೆ ನನಗೆ ಗೊತ್ತಿಲ್ಲ ಅವೆಲ್ಲ.
ಹ್ಞೂ
ನನಗೆ ನಾನು ದುಡಿಬೇಕು, ನನ್ನ ಮನೆ ನಡಿಬೇಕು.
ಅಲ್ಲ, ಈಗ ನಾವು ಒಂದು ಪ್ರಾಣಿನೂ ಸಣ್ಣದೊಂದು ಇರುವೆ ಕೂಡ ಸಾಯಿಸ್ಬೇಕಾದ್ರೆ ಇದನ್ನು ಮಾಡ್ತೀವಿ ಅಂಥವ್ರಿಗೆ ಅಷ್ಟು ದೊಡ್ಡ ಹೌದಲ್ರಿ.
ಏ ಸಹಜ ನಮ್ಗೆ ಅಪ್ಪಣೆ ಇಲ್ಲ ರೀ ಅದು.
ಈಗ ಧರ್ಮ ಯಾವ ಧರ್ಮದಲ್ಲಿದೆ ಹೇಳ್ರಿ?
ಯಾವ ಧರ್ಮ ಆದ್ರೆ ಅಷ್ಟೇ ರೀ. ಅವ ನನ್ನ ಮಗ ಬೇರೆ ಅಲ್ಲ, ಅವ ಬೇರೆ ಅಲ್ಲ. ಅವ್ನಿಗೇನು ಶಿಕ್ಷೆ ಕೊಡ್ತಾರೆ ಕಾನೂನು ರೀತಿಲಿದ್ದ ಆ ಶಿಕ್ಷೆ ಕೊಡಲಿ ಅಂತ.
ನಿನ್ನೆ ಯಾವಾಗ ಮನೆಯಿಂದ ಹೋಗಿದ್ದಾತ ಏನು ನಿನ್ನೆ?
ನಿನ್ನೆ ಬೆಳಿಗ್ಗೆ ಆರು ಗಂಟೆಗೆ ನಾ ಕೆಲ್ಸಕ್ಕೆ ಹೋಗ್ಬಿಟ್ಟೆ ಸರ್.
ಹ್ಞೂ
ನಾ ಒಮ್ಮೆಟ್ಟಿಗೆ ರಾತ್ರಿ ಒಂಬತ್ತು ಗಂಟೆಗೆ ಬಂದೀನಿ ಮನೆಗೆ. ಏನು ಸರ್,
ಈ ನಿಮ್ಮ ಮಗಂದು ಏನು ನೀವು ಸಹವಾಸ ದೋಷನ ಅಂತೀರಾ ಹೆಂಗಂತ? ಈಗ ಉಡಾಡ್ರು ಹುಡುಗರು
ಅವು ಯಾರ್ಯಾವ ಯಾವ್ಯಾವ ಅದಾವು ಏನು ರೀ, ನಮ್ಗೆ ಸಾಕಾಗ್ಬಿಟ್ಟದೆ. ಒಂದು ದೀಡ್ ವರ್ಷ ಆತು ರೀ. ಮೊದ್ಲಾಗ ಚಲೋ ಇದ್ರು, ದೀಡ್ ವರ್ಷ ಆತು. ಅವ್ನ ಸಲುವಾಗಿ ಸಾಕು ಸಾಕಾಗ್ಬಿಟ್ಟೈತೆ.
ಎಷ್ಟು ಜನ ರೀ ನಿಮಗೆ ಮಕ್ಕಳು?
ಒಂದು ಹೆಣ್ಣು ಒಂದು ಗಂಡು ರೀ.
ಹ್ಞೂ
ಆಮೇಲೆ ಒಬ್ಬ ಇನ್ನೊಬ್ಬ ಹುಡುಗ ಅದಾನ.
ಅಲ್ಲ, ಈಗ ಹುಡುಗಿನ ಲವ್ ಮಾಡ್ತಾ ಇದ್ನಾ ನಿಮ್ಮ ಹುಡುಗ ಏನು?
ಅದ್ರ ಬಗ್ಗೆ ನಮ್ಗೆ ಏನು ಒಂದು ಚೂರು ಇದನ್ನ ಇಲ್ಲ ರೀ. ಅದು ಇವ್ರು ಏನು ಮಾಡ್ತಾರೆ, ಎಲ್ಲಿ ಹೋಗ್ತಾರೆ, ಈ ನಮ್ಮ ದುಡ್ಯಾಗ ಹೋಗಲಿ, ಇವ್ನ ಹಿಂದೆ ಇರಲಿ ರೀ.
ಹ್ಞೂ ಪಂಚಾಯತಿ ಏನಾದರೂ ಆಗಿತ್ತಾ ಈ ಸಂಬಂಧಪಟ್ಟಾಗ? ಏನೂ ಆಗಿಲ್ಲಲ್ಲ ಒಟ್ಟ ಒಟ್ಟ ಏನೂ ಆಗಿಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ಏನಾಗಿಲ್ಲ ರೀ.
ಈಗ ಈಗ ಗವಿಸಿದ್ದಪ್ಪ ಏನು ಹುಡುಗಿನ ಪ್ರೀತಿ ಮಾ ಅವ್ರೇನು ನಿಮ್ಮ ರಿಲೇಷನ್ನ ಏನು ಆ ಥರ ಏನಾದ್ರು ಸಂಬಂಧ ಏನು ನಿಮ್ಮ ಸಂಬಂಧನೇ ಇಲ್ಲ ಅವ್ರು.
ಏ ಇಲ್ಲ ಬಿಡ್ರಿ, ಸಂಬಂಧನೇ ಇಲ್ಲ ರೀ. ಅವ್ರು ಯಾರು ನಾವು ಯಾರು ನಮ್ಗೆ ಗೊತ್ತನೇ ಇಲ್ಲ,
ಈಗ ನಿಮ್ಮ ಮಗನ ಪ್ರೀತಿ ವಿಚಾರ ನಿಮ್ಗೆ ಒಟ್ಟಾಗ ಗೊತ್ತಿಲ್ಲ.
ಒಟ್ಟು ಗೊತ್ತಿಲ್ಲ ರೀ, ಸ್ವಲ್ಪ ಸ್ವಲ್ಪ ಗೊತ್ತಿಲ್ಲ.
ಹ್ಞೂ
ಗೊತ್ತಿದ್ರೆ ಅದಕ್ಕೂ ಏನಾರ ಹೇಳ್ತಿದ್ವಿ, ಮಾಡ್ತಿದ್ವಿ.
ಹ್ಞೂ ಅಲ್ಲ, ಈಗ ನೋಡಿದ್ರೆ ನೀವು ನೋಡಿರ ಅದನ್ನ ಎಷ್ಟು ಕೊ- ರಕ್ತ ರಕ್ತ ಇತ್ತಲ್ಲ ತಲೆಗೆಲ್ಲ.
ಏ ಹೇಳೀನಿ ರೀ, ಭಾಳ ತ್ರಾಸಾಗ್ಬಿಟ್ಟಿದೆ ಸರ. ಇಂಥವೆಲ್ಲ ನಾ ಮಾಡಿಲ್ಲ ರೀ ಸರ. ದುಡ್ದು ತಿನ್ನೋರು ನಾವು, ಕೂಲಿ ಮಾಡಬೇಕು, ನಮ್ಮ ಕೆಲಸ ಮನೆ ನಡಿಬೇಕು.
ಇಂಥ ಮಕ್ಕಳಿಂದ ತಂದೆ ತಾಯಿಗಳು ಕೂಡ ಕೆಟ್ಟ ಹೆಸರು ಅಲ್ರಿ.
ಭಾಳ ತ್ರಾಸು ರೀ. ತಲೆ ಎತ್ತಿ ಅಡ್ಡಾಡಂಗಿಲ್ಲ. ಇನ್ನೊಬ್ರಿಗೆ ಹೇಳ್ತಿದ್ದು ನಮ್ಮ ಬುದ್ಧಿ ನನಗೆ ಚೆಂಡು ಸಿದ್ದಂಗೆ ಮಾಡಿಬಿಟ್ಟಾವ.
ಇದು ಯಾರು ನೀವು ಒಪ್ಪಲ್ಲ ಇದನ್ನ, ಇದನ್ನ
D
ಇದು ಒಪ್ಪೋದಲ್ಲ ರೀ.
ಯಾರು ಕೂಡ ಒಪ್ಪಲ್ಲ.
ಆ ಕಾನೂನು ರೀತಿಯಿಂದ ಅವ್ಗೇನು ಶಿಕ್ಷೆ ಆಗ್ಬೇಕು ಅದು ಶಿಕ್ಷೆ ಆಗ್ಬೇಕು sir.
okay D Y S P ಹತ್ರ ಬಂದ್ರಿ, ಏನಂತ ವಿಚಾರ?
ಈ ಪೊಲೀಸ್ ಹತ್ರ ಎದಕ್ಕೆ ಬಂದಿದ್ರಿ ಭೇಟಿಯಾಗಿ ಥರ? ಈ ಪೊಲೀಸ್ ಹತ್ರ ಎದಕ್ಕೆ ಬಂದಿದ್ರಿ?
ಯಾವ ವಿಚಾರಕ್ಕೆ ಬಂದಿರಿ ಡಿ ವೈ ಎಸ್ ಪಿ?
ಕ ನಿಮ್ಗೆ ಕರ್ಸಿದ್ರ ಅವರು? ನಿಮ್ಗೆ ಕರ್ಸ್ಯಾರ ಪೊಲೀಸರು?
ಕಳ್ಸ್ಯಾರ ಸರ್.
ಹಾಂ,
ಅದು ಹೇಳೋ ಸಲುವಾಗಿ ಕೇಳೋ ಸಲುವಾಗಿ ಕರೆದಿದ್ದಾರೆ.
ಓಕೆ.